ಭಯೋತ್ಪಾದನೆಯ ವಿರುದ್ದ ಭಾರತದ ಸಾಮೂಹಿಕ ಸಂಕಲ್ಪವನ್ನು ಪ್ರತಿಬಿಂಬಿಸುವ ಆಪರೇಷನ್ ಸಿಂಧೋರ್ ಕಾರ್ಯಾಚರಣೆಯ ಕುರಿತು ಜಾಗತಿಕ ಮಟ್ಟದಲ್ಲಿ ಪ್ರಮುಖ ರಾಷ್ಟಗಳಿಗೆ ಸತ್ಯಾಂಶದ ಕುರಿತು ಅರಿವು ಮೂಡಿಸುವ ಸಲುವಾಗಿ ಏಳು ಸರ್ವಪಕ್ಷ ನಿಯೋಗಗಳು ಶೀಘ್ರದಲ್ಲೇ ವಿವಿಧ ರಾಷ್ಟಗಳಿಗೆ ಭೇಟಿ ನೀಡಲಿವೆ ಎಂದು ಕೇಂದ್ರ ಸಂಸದೀಯ ವ್ಯವಹಾರಗಳ ಖಾತೆ ಸಚಿವ ಕಿರಣ್ ರಿಜಿಜು ತಿಳಿಸಿದ್ದಾರೆ ಸಾಮಾಜಿಕ ಮಾಧ್ಯಮ ಅವರು ನಿಯೋಗಗಳ ಪಟ್ಟಿಯನ್ನು ಹಂಚಿಕೊಂಡಿದ್ದು ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ ನೇತೃತ್ವದ ಮೊದಲ ತಂಡ ಸೌದಿ ಅರೇಬಿಯಾ ಬಹರೇನ್ ಕುವೈತ್ ಮತ್ತು ಅಲ್ಜೀರಿಯಾಕ್ಕೆ ಭೇಟಿ ನೀಡಲಿದೆ ಈ ನಿಯೋಗದಲ್ಲಿ ಕಿರಿಯ ನಾಯಕ ಗುಲಾಬ್ ನಬಿ ಆಜಾದ್ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಮತ್ತು ಎಐಎಂಐಎ ಸಂಸದ ಅಸಾದುದ್ದೀನ್ ಓವೈಸಿ ಸೇರಿದ್ದಾರೆ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ಎರಡನೇ ಗುಂಪು ಬ್ರಿಟನ್ ಫ್ರಾನ್ಸ್ ಜರ್ಮನಿ ಯುರೋಪಿಯನ್ ಒಕ್ಕೂಟ ಇಟಲಿ ಮತ್ತು ಡೆನ್ಮಾರ್ಕ್ಗಳಿಗೆ ಭೇಟಿ ನೀಡಲಿದ್ದು ಕಾಂಗ್ರೆಸ್ ಸಂಸದ ಡಾ ಅಮರ್ ಸಿಂಗ್ ಶಿವಸೇನೆ ಸಂಸದ ಪ್ರಿಯಾಂಕಾ ಚತುರ್ವೇದಿ ಮಾಜಿ ಕೇಂದ್ರ ಸಚಿವೆ ಎಂಜೆ ಅಕ್ಬರ್ ಅವರನ್ನು ಒಳಗೊಂಡಿದೆ ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ಮೂರನೇ ನಿಯೋಗ ಇಂಡೋನೇಷ್ಯಾ ಮಲೇಷ್ಯಾ ದಕ್ಷಿಣ ಕೊರಿಯಾ ಜಪಾನ್ ಮತ್ತು ಸಿಂಗಾಪುರಕ್ಕೆ ಭೇಟಿ ನೀಡಲಿದ್ದು ತ್ಯಣಮೂಲ ಕಾಂಗ್ರೆಸ್ನ ಯೂಸಫ್ ಪಠಾನ್ ಸಿಪಿಎಂನ ಜಾನ್ ಬ್ರಿಟಾಸ್ ಮತ್ತು ಕಾಂಗ್ರೆಸ್ ನಾಯಕ ಸಲ್ಮಾನ್ ಖುರ್ಷಿದ್ ಅವರನ್ನು ಒಳಗೊಂಡಿದೆ ಶಿವಸೇನಾ ಸಂಸದ ಏಕನಾಥ್ ಶಿಂದೆ ನೇತೃತ್ವದ ನಿಯೋಗ ಯುಎಇ ಲೈಬೇರಿಯಾ ಕಾಂಗೋ ಮತ್ತು ಲಿಯೋನ್ ಲಿಯೋನ್ಗಳಿಗೆ ಭೇಟಿ ನೀಡಲಿದ್ದು ಬಿಜೆಪಿಯ ಬನ್ಸುರಿ ಸ್ವರಾಜ್ ಬಿಜೆಪಿಯ ಸಸ್ಪೆಟ್ ಪಾತ್ರ ಐಯುಎಂಎಲ್ ಸಂಸದ ಮೊಹಮ್ಮದ್ ಬಷೀರ್ ಮತ್ತು ಮಾಜಿ ಕೇಂದ್ರ ಸಚಿವ ಎಸ್ಎಸ್ ಅಹುಲ್ ವಾಲಿಯಾ ನಿಯೋಗದಲ್ಲಿದ್ದಾರೆ ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗ ಅಮೆರಿಕ ಪನಾಮಾ ಗಯಾನಾ ಬ್ರೆಜಿಲ್ ಮತ್ತು ಕೊಲಂಬಿಯಾಗೆ ಭೇಟಿ ನೀಡಲಿದ್ದು ಜೆಎಂಎಂ ಸಂಸದ ಸರ್ಫರಾಜ್ ಅಹಮದ್ ಎಲ್ಜೆಪಿ ಸಂಸದೆ ಶಾಂಭವಿ ಟಿಡಿಪಿ ಸಂಸದ ಹರೀಶ್ ಬಾಲಯೋಗಿ ಮತ್ತು ಶಿವಸೇನಾ ಸಂಸದ ಮುರುಳಿ ಧಿಯೋರಾ ಅವರನ್ನು ಒಳಗೊಂಡಿದೆ ಡಿಎಂಕೆ ಸಂಸದೆ ಕನಿಮೌಳಿ ನೇತೃತ್ವದ ನಿಯೋಗ ಸ್ಪೇನ್ ಗ್ರೀಸ್ ಸ್ಲೋವೇನಿಯಾ ಲಾಡ್ವಿಯಾ ಮತ್ತು ರಷ್ಯಾಗೆ ಭೇಟಿ ನೀಡಲಿದ್ದು ನ್ಯಾಷನಲ್ ಕಾನ್ಫರೆನ್ಸ್ ಸಂಸದ ಮಿಯಾನ್ ಅಲ್ತಾಫ್ ಅಹಮದ್ ಸಮಾಜವಾದಿ ಪಕ್ಷದ ಸಂಸದ ರಾಜೀವ್ ರೈ ಮತ್ತು ಆರ್ಜೆಡಿ ಸಂಸದ ಪ್ರೇಮ್ಚಂದ್ ಗುಪ್ತಾ ಸೇರಿದ್ದಾರೆ ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ನೇತೃತ್ವದ ತಂಡವು ಈಜಿಪ್ಟ್ ಕತಾರ್ ಇಥಿಯೋಪಿಯಾ ಮತ್ತು ದಕ್ಷಿಣ ಆಫ್ರಿಕಾಗೆ ಭೇಟಿ ನೀಡಲಿದ್ದು ಈ ನಿಯೋಗದಲ್ಲಿ ಬಿಜೆಪಿಯ ರಾಜೀವ್ ಪ್ರತಾಪ್ ರೂಡಿ ಅನುರಾಗ್ ಸಿಂಗ್ ಠಾಕೂರ್ ಮಾಜಿ ಕೇಂದ್ರ ಸಚಿವ ವಿ ಮುರಳೀಧರನ್ ಹಾಗೂ ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ ಇದ್ದಾರೆ ಎಂದು ಕಿರಣ್ ರಿಜಿಜು ಮಾಹಿತಿ ನೀಡಿದ್ದಾರೆ